ಸ್ನೇಹಿತರೆ, ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ ಜೆಡಿಎಸ್ನ ಸಂಪೂರ್ಣವಾಗಿ ಮುಗಿಸ್ಬೇಕು ಅನ್ನುವ ಲೆಕ್ಕಾಚಾರಕ್ಕೆ dkshivakumar ಬಂದಿದ್ದಾರೆ. ಆ ಕಾರಣಕ್ಕೆ 18 ಶಾಸಕರ ಬಲವನ್ನು ಹೊಂದಿರತಕ್ಕಂಥ ಜೆಡಿಎಸ್ನ 13ಕ್ಕೂ ಹೆಚ್ಚು ಶಾಸಕರನ್ನ ಆಪರೇಷನ್ ಮಾಡೋದ್ರ ಮೂಲಕ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಕೊಂಡು ದೇವೇಗೌಡರ ಕುಟುಂಬದ ಕೈಯಲ್ಲಿರ್ತಕ್ಕಂಥ ತೆನೆ ಹೊತ್ತ ಮಹಿಳೆಯ jds ಚಿಹ್ನೆಯನ್ನ ಕಸ್ಕೊಳ್ಬೇಕು ಅನ್ನುವ ತೀರ್ಮಾನಕ್ಕೆ dkshivakumar ಬಂದಿದ್ದು, ಈಗಾಗಲೇ ಜೆಡಿಎಸ್ನ ಸರಿಸುಮಾರು 15ಕ್ಕೂ ಹೆಚ್ಚು ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ನಡುವೆ ಜೆಡಿಎಸ್ನೊಂದಿಗೆ ಮುನಿಸಿಕೊಂಡಿರ್ತಕ್ಕಂಥ ಅನೇಕ ಜೆಡಿಎಸ್ನ ಶಾಸಕರು ಇದೀಗ ಕಾಂಗ್ರೆಸ್ ನಾಯಕರ ಸಂಪರ್ಕದಲ್ಲಿದ್ದು ಶೀಘ್ರದಲ್ಲಿಯೇ jds ನಿರ್ನಾಮ ಆಗುತ್ತೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಪಕ್ಷದ ಅಸ್ತಿತ್ವವನ್ನು ಉಳಿಸಿಕೊಳ್ಳೇಬೇಕು ಅನ್ನುವ ಒಂದು ನಿರ್ಧಾರಕ್ಕೆ ಬಂದಿರತಕ್ಕಂಥ ಕುಮಾರಸ್ವಾಮಿ ಅವರು ಮೊನ್ನೆ jds ನಾಯಕರ ಮೀಟಿಂಗ್ ಅನ್ನ ಮಾಡಿ ಹೊಸ ರಾಜ್ಯಾಧ್ಯಕ್ಷರ ನೇಮಕಕ್ಕೆ ತೀರ್ಮಾನಕ್ಕೆ ಬಂದಿದ್ದನ್ನ ನಾವು ನೋಡಿದ್ವಿ. ಇದೇ ಸಂದರ್ಭದಲ್ಲಿ ಪಕ್ಷದ ಉಳಿವಿಗೆ ನೇರವಾಗಿ ಎಂಟ್ರಿ ಆಗಿರ್ತಕ್ಕಂಥ ಈ ಜೆಡಿಎಸ್ನ ರಾಷ್ಟ್ರೀಯ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡರು ಇದೀಗ ರಾಜ್ಯಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಂತೆ ಅತ್ಯಂತ ಪ್ರಮುಖವಾದ ಒಂದು ತೀರ್ಮಾನಕ್ಕೆ ಬಂದಿದ್ದು, ಯಾರೂ ಕೂಡ ನಿರೀಕ್ಷೆ ಮಾಡದೇ ಇರತಕ್ಕಂಥ ಒಂದು ಹೆಸರನ್ನ ಇದೀಗ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಸೂಚಿಸಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಬಹುತೇಕ ಜೆಡಿಎಸ್ನ ಕಾರ್ಯಕರ್ತರು ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಿನ ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು ಭಾವನೆಯಲ್ಲಿದ್ದಾರೆ. ಅದೇ ರೀತಿ ಜೆಡಿಎಸ್ನಲ್ಲಿರ್ತಕ್ಕಂಥ ಪ್ರಮುಖ ನಾಯಕರು ಕೂಡ hdkumaraswamy ಅವರಿಂದ ತೆರವಾಗಬಹುದಾದಂತಹ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ನೇಮಕ ಮಾಡಿ ಆ ಮೂಲಕ ಜೆಡಿಎಸ್ಗೆ ಹೊಸ ಉತ್ಸಾಹವನ್ನ ತುಂಬಬೇಕು ಅನ್ನುವ ಒಂದು ಮಾತುಗಳನ್ನ ಆಡ್ತಾ ಇದ್ದಾರೆ. ಆದರೆ ಇದೀಗ ಪಕ್ಷದ ಉಳುವಿನ ಪ್ರಶ್ನೆ ಎದುರಾಗಿದ್ದು, ಪಕ್ಷದ ಉಳಿವಿಗಾಗಿ hddevegowda ಅವರು ಖುದ್ದು ಅಖಾಡಕ್ಕಿಳಿದಿದ್ದು ಇದೀಗ ರಾಜ್ಯಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಂತೆ ಮಹತ್ವದ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ದೇವೇಗೌಡರ ಈ ನಿರ್ಧಾರ ನಿಜಕ್ಕೂ ಕೂಡ ಅಚ್ಚರಿಯನ್ನು ತಂದಿದೆ ಎನ್ನುವ ಒಂದು ಚರ್ಚೆಗಳು ಈಗ ನಡೀತಿದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ jds ರಾಜ್ಯಾಧ್ಯಕ್ಷ ಹುದ್ದೆಗೆ ದೇವೇಗೌಡರು ಸೂಚಿಸಿರ್ತಕ್ಕಂಥ ಆ ಹೆಸರು ಯಾವುದು, ಯಾವ ಲೆಕ್ಕಾಚಾರದಿಂದ ಈ ಹೆಸರನ್ನ ದೇವೇಗೌಡರು ಮುಂಚೂಣಿಗೆ ತಂದಿದ್ದಾರೆ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬಹುತೇಕರು ಅಂದ್ಕೊಂಡಿದ್ದಾರೆ ಜೆಡಿಎಸ್ನ ಮುಂದಿನ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರೇ ಆಗ್ತಾರೆ. ಕುಮಾರಸ್ವಾಮಿ ಅವರು ಅವರ ಕುಟುಂಬದವರನ್ನ ಬಿಟ್ಟು ಹೊರಗಳನ್ನ ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲ್ಲ ಅನ್ನುವ ಲೆಕ್ಕಾಚಾರ jds ಕಾರ್ಯಕರ್ತರಲ್ಲಿದೆ. ಆದರೆ ಇದೀಗ ಪಕ್ಷದ ಅಳಿವು ಉಳಿವಿನ ಪ್ರಶ್ನೆ ಜೆಡಿಎಸ್ಗೆ ಎದುರಾಗಿದೆ. ಜೆಡಿಎಸ್ನ 18 ಶಾಸಕರ ಪೈಕಿ 13ಕ್ಕೂ ಹೆಚ್ಚು ಶಾಸಕರು ಇದೀಗ jds ಅನ್ನು ತೊರೆದು ಕಾಂಗ್ರೆಸ್ ಸೇರ್ತಾರೆ ಅನ್ನುವ ಮಾಹಿತಿಗಳು ಈಗಾಗಲೇ ಹೊರಗೆ ಬರ್ತಾ ಇದ್ದಾವೆ. ಖುದ್ದು dkshivakumar ಈ ಆಪರೇಷನ್ಗೆ ಇಳಿದಿದ್ದು, ಬಹುತೇಕ ಈ ಆಪರೇಷನ್ನಲ್ಲಿ dkshivakumar ಯಶಸ್ವಿ ಆಗಿದ್ದಾರೆ ಅನ್ನುವ ಒಂದು ಸೂಚನೆಗಳು ಕೂಡ ಸಿಗ್ತಾ ಇದ್ದು, ಸಂಕ್ರಾಂತಿಯ ನಂತರ jds ಇಬ್ಬಾಗ ಆಗುತ್ತೆ. ಆ ಮೂಲಕ 13ಕ್ಕೂ ಹೆಚ್ಚು ಶಾಸಕರು jds ಅನ್ನ ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗೋದ್ರ ಮೂಲಕ ಜೆಡಿಎಸ್ನ ಮೂಲ ಚಿಹ್ನೆ ಈ 13 ಶಾಸಕರ ಪಾಲಾಗುತ್ತೆ ಅನ್ನುವ ಚರ್ಚೆಗಳು ಈಗ ನಡೀತಿದ್ದಾವೆ. ಆದರೆ ಯಾವುದೇ ಕಾರಣಕ್ಕೂ ಈ ರೀತಿಯ ಬೆಳವಣಿಗೆ ಪಕ್ಷದ ಮೇಲೆ ಯಾವುದೇ ಒಂದು ಪರಿಣಾಮ ಬೀರಬಾರದು ಅನ್ನುವ ಲೆಕ್ಕಾಚಾರಕ್ಕೆ ಬಂದಿರತಕ್ಕಂಥ ಜೆಡಿಎಸ್ನ ರಾಷ್ಟ್ರೀಯ ವರಿಷ್ಠರು, ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ hddevegowda ಇದೀಗ ಖುದ್ದು ಅಖಾಡಕ್ಕಿಳಿದಿದ್ದಾರೆ. ಆ ಕಾರಣಕ್ಕೆ ಇದೀಗ ಕಾಂಗ್ರೆಸ್ಗೆ ಹೋಗಬಹುದಾದಂತಹ 13 ಶಾಸಕರನ್ನ ಮನವೊಲಿಸೋ ಪ್ರಯತ್ನಕ್ಕೆ ದೇವೇಗೌಡರು ಕೈ ಹಾಕಿದ್ದಾರೆ. ಈ ಒಂದು ಜೆಡಿಎಸ್ನಲ್ಲಿರ್ತಕ್ಕಂಥ ಭಿನ್ನಮತದ ಪ್ರಮುಖ ನಾಯಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥದ್ದು ಜಿಟಿ ದೇವೇಗೌಡರು. ಇದೀಗ ಜಿಟಿ ದೇವೇಗೌಡರೊಂದಿಗೆ ಖುದ್ದು ಮಾತುಕತೆಯನ್ನು ನಡೆಸೋದಕ್ಕೆ ದೇವೇಗೌಡರು ರೆಡಿಯಾಗಿದ್ದು, ಜಿಟಿ ದೇವೇಗೌಡರನ್ನ ನನ್ನ ಮನೆಗೆ ಕರೆಸ್ಕೊಂಡು ನಾನು ಮಾತಾಡ್ತೀನಿ, ಅಥವಾ ಜಿಟಿ ದೇವೇಗೌಡರು ನಮ್ಮ ಮನೆಗೆ ಬರದೇ ಹೋದರೆ ನಾನೇ ಅವ್ರ ಬಳಿ ಹೋಗಿ ಈ ಒಂದು ಅಸಮಾಧಾನವನ್ನ ತೊಡೆದಾಕ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ ಅನ್ನುವ ಮಾತನ್ನ ಈಗ ದೇವೇಗೌಡರು ಹೇಳಿದ್ದು. ದೇವೇಗೌಡರು ಒಂದು ವೇಳೆ ಅಖಾಡಕ್ಕೆ ಇಳಿದಿದ್ದೆ ಆದ್ರೆ ಆಗ ಜಿಟಿ ದೇವೇಗೌಡರು ಕೂಡ ಒಂದು ರೀತಿ ಪಕ್ಷದ ಬಗ್ಗೆ ಸಾಫ್ಟ್ ಆಗ್ತಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತದವೆ. ಇದೇ ಸಂದರ್ಭದಲ್ಲಿ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರ ಒತ್ತಾಯದಂತೆ ಕುಮಾರಸ್ವಾಮಿ ಕೂಡ nikilkumaraswamay ಅವರನ್ನೇ ಜೆಡಿಎಸ್ನ ಮುಂದಿನ ರಾಜ್ಯಾಧ್ಯಕ್ಷರಾಗಿ ಮಾಡಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ದರು. ಆದರೆ ಈಗ ದೇವೇಗೌಡರ ಲೆಕ್ಕಾಚಾರ ಬೇರೆಯಾಗಿದೆ. ಜೆಡಿಎಸ್ನಲ್ಲಿರ್ತಕ್ಕಂಥ ಭಿನ್ನಮತವನ್ನು ಬಗೆಹರಿಸಬೇಕು ಅಂದ್ರೆ ಅದು ಜಿಟಿ ದೇವೇಗೌಡರಿಗೆ ಬಹುದೊಡ್ಡ ಸ್ಥಾನಮಾನವನ್ನು ಪಕ್ಷದಲ್ಲಿ ಕೊಡಬೇಕು ಅನ್ನುವ ತೀರ್ಮಾನಕ್ಕೆ ಈಗ HDdevegowda ಬಂದಿದ್ದು, ಜಿಟಿ ದೇವೇಗೌಡ ಅವರ ಪುತ್ರ ಹುಣಸೂರಿನ ಶಾಸಕ GD Harish ಗೌಡನಿಗೆ ಈಗ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ತಕ್ಕಂಥ ತಯಾರಿಯನ್ನ ದೇವೇಗೌಡರು ಮಾಡ್ಕೊಂಡಿದ್ದಾರೆ ಎನ್ನುವ ಮಾತುಗಳು ಈಗ ಸ್ಪಷ್ಟವಾಗಿ ದೇವೇಗೌಡರ ಆತ್ಮೀಯ ಬಳಗದಿಂದ ಕೇಳಿಬರ್ತಾ ಇದ್ದಾವೆ. ಯಾವಾಗ ಕುಮಾರಸ್ವಾಮಿ ಅವರು ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದರು, ಅದಾದ ನಂತರ ರಾಜ್ಯ ವಿಧಾನಸಭೆಯ ಜೆಡಿಎಲ್ಪಿ ನಾಯಕನನ್ನಾಗಿ ಜಿಟಿ ದೇವೇಗೌಡರನ್ನ ನೇಮಕ ಮಾಡ್ತಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಇದ್ದಕ್ಕಿದ್ದಾಗೆ ಕುಮಾರಸ್ವಾಮಿ ಅವರು ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡರು. ಆ ಮೂಲಕ ಚಿಕ್ಕನಾಯಕನಹಳ್ಳಿಯ ಜೆಡಿಎಸ್ನ ಶಾಸಕರಾಗಿರ್ತಕ್ಕಂಥ CB Suresh Babu ಅವರನ್ನ ಜೆಡಿಎಲ್ಪಿ ನಾಯಕನನ್ನಾಗಿ ಆಯ್ಕೆ ಮಾಡಿದರು. ಅದಾದ ನಂತರ ಪಕ್ಷದ ಚಟುವಟಿಕೆಯಿಂದ ಸಂಪೂರ್ಣ ಅಂತರವನ್ನ ಜಿಟಿ ದೇವೇಗೌಡರು ಕಾಯ್ದುಕೊಂಡಿದ್ದಾರೆ. ಅದಷ್ಟೇ ಅಲ್ಲದೆ ಮೊನ್ನೆ ಮೊನ್ನೆ ತಾನೇ ನಡೆದಂತಹ channapattana ವಿಧಾನಸಭೆ ಉಪಚುನಾವಣೆಯ ಪ್ರಚಾರಕ್ಕೂ ಕೂಡ ದೇವೇಗೌಡರು ಬರಲಿಲ್ಲ ಜಿಟಿ ದೇವೇಗೌಡರು. ಅದಾದ ನಂತರ ಪಕ್ಷದ ಯಾವೊಂದು ಕಾರ್ಯಚಟುವಟಿಕೆ ಅಥವಾ ಸಭೆಗಳಿಗೂ ಕೂಡ ಜಿಟಿ ದೇವೇಗೌಡರು ಭಾಗವಹಿಸದೆ ಬಹುತೇಕ ಜಿಟಿ ದೇವೇಗೌಡರು ಕಾಂಗ್ರೆಸ್ ಸೇರ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಇದೀಗ HD ದೇವೇಗೌಡರು GD Harish Gowda ಅವರನ್ನ JDSನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದ್ರ ಮೂಲಕ GT ದೇವೇಗೌಡರ ಅಸಮಾಧಾನವನ್ನು ತೊಡೆದಾಕಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದು, ಹುಣಸೂರಿನ ಶಾಸಕರಾಗಿ ಸಾಕಷ್ಟು ಪಕ್ಷನಿಷ್ಠನಾಗಿರ್ತಕ್ಕಂಥ GD Harish Gowda ರಾಜ್ಯಾಧ್ಯಕ್ಷನಾಗಿ ನೇಮಕ ಆದರೆ ಅವರು ಪಕ್ಷವನ್ನು ಮುನ್ನಡೆಸ್ತಕ್ಕಂಥ ಶಕ್ತಿ ಇದೆ ಅನ್ನೋದು ಈಗ HD ದೇವೇಗೌಡರ ಲೆಕ್ಕಾಚಾರ. ಈಗಾಗಲೇ JDSನ ನಾಯಕರಿಗೆ HD ದೇವೇಗೌಡರು ಒಂದು ಮಾತನ್ನ ಕೊಟ್ಟಿದ್ದಾರೆ. ಈ ಒಂದು JDSನಲ್ಲಿ ಉಂಟಾಗಿರ್ತಕ್ಕಂಥ ಒಂದು ಭಿನ್ನಮತ ಶಮನಕ್ಕೆ ಖುದ್ದಾಗಿ ನಾನೇ GT ದೇವೇಗೌಡರನ್ನ ಭೇಟಿ ಆಗ್ತೀನಿ. ಒಂದು ವೇಳೆ GT ದೇವೇಗೌಡರು ನನ್ನ ಮಾತುಕತೆಯಿಂದ ಸಂತುಷ್ಟರಾಗಿ ಅವರು ಪಕ್ಷದೊಂದಿಗೆ ಮುಂದುವರಿತಕ್ಕಂಥ ತೀರ್ಮಾನಕ್ಕೆ ಬಂದರೆ ಆಗ nikilkumaraswamy ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡ್ತಕ್ಕಂಥ ಯೋಚನೆಯನ್ನ ಮಾಡೋಣ, ಅಥವಾ ದೇವೇಗೌಡರು ನಮ್ಮ ಪಕ್ಷದ ವಿರುದ್ಧ ನನ್ನ ಮಾತುಕತೆಯ ನಂತರವೂ ಕೂಡ ತಿರುಗಿ ಬಿದ್ದಿದ್ದೆ ಆದರೆ ಆಗ ನಮ್ಮ ಕಾರ್ಯತಂತ್ರವನ್ನ ಬದಲಿಸಿಕೊಂಡು GD Harish ಗೌಡನ್ಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟೋದ್ರ ಮೂಲಕ GT ದೇವೇಗೌಡರನ್ನ ಸಮಾಧಾನ ಮಾಡೋಣ ಅನ್ನುವ ಲೆಕ್ಕಾಚಾರಕ್ಕೆ ಈಗಾಗಲೇ HD Deve Gowda ಅವರು ಬಂದಿದ್ದು, ದೇವೇಗೌಡರ ಈ ತೀರ್ಮಾನಕ್ಕೆ JDSನ ಹಿರಿಯ ನಾಯಕರೆಲ್ಲ ಒಪ್ಪಿಗೆಯನ್ನ ಕೂಡ ಸೂಚಿಸಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗಾಗಲೇ dkshivakumar ಅವರು 13ಕ್ಕೂ ಹೆಚ್ಚು JDS ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ. ಆ ಮೂಲಕ operationhasta ಮಾಡ್ತಾರೆ. ತಾನು ಮುಖ್ಯಮಂತ್ರಿ ಆಗ್ತಕ್ಕಂಥ ಸಂದರ್ಭ ಏನಾದರೂ ಬಂದು ಕಾಂಗ್ರೆಸ್ನಲ್ಲಿ ತೊಂದರೆ ಆಗ್ತಕ್ಕಂಥ ಸನ್ನಿವೇಶ ಎದುರಾಗಿದ್ದೇ ಆದರೆ ಆಗ ಈ JDS ಮತ್ತು ಬಿಜೆಪಿಯ ಸರಿಸುಮಾರು 25 ಶಾಸಕರನ್ನ operationhasta ಮೂಲಕ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಕೊಂಡು ಅವರ ಬೆಂಬಲದೊಂದಿಗೆ ಅವರ ಬೆಂಬಲವನ್ನೂ ಸೇರಿ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಈಗಾಗಲೇ dkshivakumar ಇದ್ದು, ಆ ಕಾರಣಕ್ಕೆ JDS ಅನ್ನ ನಿರ್ನಾಮ ಮಾಡ್ತಕ್ಕಂಥ ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಈ ನಡುವೆ ಪಕ್ಷದ ಅಸ್ತಿತ್ವಕ್ಕಾಗಿ ಎಂಥ ತ್ಯಾಗಕ್ಕೂ ಕೂಡ ನಾವು ಸಿದ್ಧ ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸುವ ಒಂದು ನಿಟ್ಟಿನಲ್ಲಿ ಇದೀಗ HD ದೇವೇಗೌಡರು GD Harish Gowda ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ತಕ್ಕಂಥ ತೀರ್ಮಾನಕ್ಕೆ ಬಂದಿರತಕ್ಕಂಥದ್ದು. ನಿಜಕ್ಕೂ ಕೂಡ ಏನು ದೇವೇಗೌಡರ ಕುಟುಂಬ ತಾವು ಕುಟುಂಬ ರಾಜಕಾರಣವನ್ನೇ ಮಾಡ್ತಾರೆ, JDS ಪಕ್ಷವನ್ನ ಅವ್ರ ಕೈಯ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ವು. ಆ ಮಾತನ್ನ ತೊಡೆದಾಕೋದ್ರ ಜೊತೆಗೆ JDSನಲ್ಲಿರ್ತಕ್ಕಂಥ ಭಿನ್ನಮತವನ್ನು ಕೂಡ ನಿವಾರಣೆ ಮಾಡಬೇಕು ಅನ್ನುವ ಒಂದು ಲೆಕ್ಕಾಚಾರಕ್ಕೆ ಬಂದಿದ್ದು, ಇದೀಗ GD Harish Gowda ಅವರನ್ನ JDSನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡೋದ್ರ ಮೂಲಕ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡಿತಕ್ಕಂಥ ತೀರ್ಮಾನಕ್ಕೆ ದೇವೇಗೌಡರು ಬಂದಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ JDS ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ GD Harish Gowda ಅವರು ಸೂಕ್ತವಾದ ಆಯ್ಕೆಯ? nikilkumaraswamy ಅವರ ಬದಲಾಗಿ GD Harish Gowda ಅವರನ್ನೇ JDSನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇ ಆದರೆ ಆಗ JDSನ ಭಿನ್ನಮತ ನಿವಾರಣೆ ಆಗುತ್ತಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.